ಒಂದರಿಂದ ಹತ್ತನೇ ತರಗತಿಯವರೆಗಿನ ವಿದ್ಯಾರ್ಥಿಗಳಿಗೆ ಕಲಿಕಾ ಪರಿಕರಗಳ ವಿತರಣೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ಕಡುಬಡತನವಿದ್ದ ಕಾರಣ ತಮ್ಮ ವಿದ್ಯಾಭ್ಯಾಸದ ಅವಧಿಯಲ್ಲಿ ತಾವು ಅನುಭವಿಸಿದ್ದ ಕಷ್ಟಗಳಿಂದ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು ಸಾಧ್ಯವಾಗದೆ ಎಸ್ಎಸ್ಎಲ್ಸಿ ಉತ್ತೀರ್ಣರಾಗದೇ ಇರುವುದನ್ನು ಗಮನದಲ್ಲಿಟ್ಟುಕೊಂಡು ತಮ್ಮಂತೆ ಯಾವ ವಿದ್ಯಾರ್ಥಿಗಳು ಅರ್ಧದಲ್ಲಿಯೇ ಕಲಿಕೆಯನ್ನು ಮೊಟಕುಗೊಳಿಸಬಾರದೆಂಬ ಉದ್ದೇಶದಿಂದ ಲಿಂಗದಹಳ್ಳಿ ಹೋಬಳಿಯ ಒಂದರಿಂದ ಹತ್ತನೇ ತರಗತಿಯವರೆಗಿನ ಎಲ್ಲ ಶಾಲೆಗಳಿಗೆ ವಿದ್ಯಾರ್ಥಿಗಳಿಗೂ ಕಲಿಕೆಗೆ ಅಗತ್ಯವಾದ ನೋಟ್ ಪುಸ್ತಕ, ಇನ್ನಿತರ ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ನೀಡುತ್ತಿದ್ದು, ಇದಕ್ಕೆ ತಮ್ಮ ಕುಟುಂಬ ವರ್ಗದವರು ಸಹ ಸಹಕಾರ ನೀಡುತ್ತಿದ್ದಾರೆ ಎಂದು ಸಮಾಜ ಸೇವಕರಾದ ಗುಳದ ಮನೆ ಗೋಪಾಲಕೃಷ್ಣ ಹೇಳಿದರು. ತಣ್ಣಿಗೆ ಬೈಲಿನ ಶ್ರೀ ಚೌಡೇಶ್ವರಿ ಪ್ರೌಢಶಾಲಾ ಆವರಣದಲ್ಲಿ ನಡೆದ ಉಚಿತ ಕಲಿಕಾ ಸಾಮಗ್ರಿಗಳ ವಿತರಣಾ ಸಮಾರಂಭದಲ್ಲಿ ಪ್ರೌಢಶಾಲೆಯ ಎಪ್ಪತ್ತಾರು ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಪ್ಪತ್ತೈದು ವಿದ್ಯಾರ್ಥಿಗಳಿಗೆ ಮಂಗಳವಾರ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿದ್ದಲ್ಲದೆ, ತಣಿಗೆಬೈಲು ಮತ್ತು ಸುತ್ತಮುತ್ತಲ ಗ್ರಾಮಗಳ ಎಪ್ಪತ್ತೈದಕ್ಕೂ ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರುಗಳಿಗೆ ಶಾಲು ಹೊದಿಸಿ ಸನ್ಮಾನಿಸಿದ ಸಮಾಜ ಸೇವಕ ಗುಳದ ಮನೆ ಗೋಪಾಲಕೃಷ್ಣ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿ ಮತ್ತು ಗುರು ಹಿರಿಯರನ್ನು ಗೌರವದಿಂದ ನಡೆಸಿಕೊಳ್ಳುವ ಮೂಲಕ ಅವರ ಮಾರ್ಗದರ್ಶನದಲ್ಲಿ ಅವರೆಲ್ಲರ ಕನಸನ್ನು ಸಾಕಾರಗೊಳಿಸುವ ಸಲುವಾಗಿ ಆದರೂ ವಿದ್ಯಾರ್ಥಿ ದೆಸೆಯಲ್ಲಿ ಓದಿನತ್ತ ಗಮನ ಹರಿಸಿ ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿ ಪರೀಕ್ಷೆಗಳಲ್ಲಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗುವಂತೆ ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ಚೌಡೇಶ್ವರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಎಲ್ಸಿ ಕುಮಾರ್ ಮತ್ತು ಸಹ ಶಿಕ್ಷಕರುಗಳು ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕ ಕೆಎಂ ಜಯಣ್ಣ, ಸಹ ಶಿಕ್ಷಕರಾದ ಆರ್ ಯೋಗೇಶ್, ಎನ್ ರೂಪಾ, ಸೌಮ್ಯಶ್ರೀ, ಗ್ರಾಮೀಣ ಅಂಚೆ ಇಲಾಖಾ ಸಿಬ್ಬಂದಿಗಳಾದ ಎಸ್ ಕೆಂಪಯ್ಯ, ಎನ್ಎಸ್ ಹನುಮಂತಪ್ಪ, ಒಂದರಿಂದ ಹತ್ತನೇ ತರಗತಿವರೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು. ವರದಿ ಪ್ರದೀಪ್ ಎಚ್ಚಿ, ತರೀಕೆರೆ.
ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತೆಲ್ಲರೂ ಸಹ ಉತ್ತಮ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸಹ ಬೇರೆ ಬೇರೆ ಶಾಲೆಗಳಿಗೆ ಸೇರ್ಪಡೆ ಆಗ್ತಿದ್ದಾರೆ. ಸರ್ಕಾರಿ ಶಾಲೆಗೆ ಸೇರ್ತಕ್ಕಂಥ ಮಕ್ಕಳು, ನಾನು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದಿದ್ದು, ಆ ಮಕ್ಕಳ ಕಷ್ಟ ನನಗೂ ಸಮೇತ ಗೊತ್ತು. ಆದರೆ ಇವತ್ತಿನ ಪೇರೆಂಟ್ಸು ಯಾವುದೇ ಮಕ್ಕಳಿಗೂ ಸಹ ಅವರಿಗೆ ಏನೂ ಇಲ್ಲ ಅಂದ್ರೂ ಸಮೇತ ಅವರಿಗೆ ಎಲ್ಲರೂ ಕೊಡ್ತಕ್ಕಂಥ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಆದರೂ ಸಹ ನಮ್ಮ ಕಡೆಯಿಂದ ಏನಾದರೂ ಒಂದು ಸ್ವಲ್ಪ ಸಣ್ಣ ಒಂದು ಸಹಕಾರ ಆಗಲಿ ಮಕ್ಕಳಿಗೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ನೋಟ್ಬುಕ್ನ ಈ ವರ್ಷ ಇಡೀ ಲಿಂಗದಳ್ಳಿ ಹೋಬಳಿಗೆ ಎರಡು ಸಾವಿರದ ಏಳ್ನೂರು ಚಿಲ್ಲರೆ ಮಕ್ಕಳಿದ್ದಾರೆ ಟೋಟಲ್ ಆಗಿ. ಅಷ್ಟು ಮಕ್ಕಳಿಗೂ ಸಹ ಒಂದು ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಉದ್ದೇಶ ನೀವೆಲ್ಲರೂ ಸಹ ಚೆನ್ನಾಗಿ ಓದಿ, ನೀವೆಲ್ಲರೂ ಒಳ್ಳೆ ಮುಂದಿನ ದಿನದಲ್ಲಿ ಒಳ್ಳೊಳ್ಳೆ ವಿದ್ಯಾವಂತರಾಗಿ ಒಳ್ಳೊಳ್ಳೆ ಸರ್ಕಾರಿ ನೌಕರಿಗಳಿಗೆ ಹೋಗ್ತಕ್ಕಂಥವ್ರು, ಜೊತೆಗೆ ಒಳ್ಳೆ ವಿದ್ಯಾವಂತರಾದರೆ ಸಮಾಜದಲ್ಲಿ ಒಳ್ಳೊಳ್ಳೆ ಪ್ರಜ್ಞಾವಂತರಾಗ್ಲಿಕ್ಕೂ ಸಹ ನಿಮಗೆಲ್ಲ ಒಂದು ಮಾರ್ಗೋಪಾಯಗಳು ಸಿಗ್ತದೆ. ನಿಮ್ಮ ಏನು ಶಿಕ್ಷಕರು ನಿಮಗೆ ಪಾಠಗಳನ್ನ ಹೇಳ್ತಾರೆ, ಪ್ರವಚನಗಳನ್ನ ಹೇಳ್ಕೊಡ್ತಾರೆ, ಅದ್ರ ಜೊತೆಗೆ ನಾವು ಅವರಿಗೆ.
ಸಾಮಾಜಿಕವಾಗಿ ಇರ್ತಕ್ಕಂಥದ್ದನ್ನು ಸಹ ಜೊತೆ ಜೊತೆಲಿ ನೀವು ಕಲಿಸಿ ಅಂತ ಶಿಕ್ಷಕರಲ್ಲೂ ಸಹ ಮನವಿ ಮಾಡ್ತಾ, ಇವತ್ತು ಬರೀ ವಿದ್ಯಾವಂತರಾಗಿ ಶ ನೌಕರಿಗೆ ಹೋದ್ರೆ ಮಾತ್ರ ಜೀವನ ಮಾಡ್ಲಿಕ್ಕೆ ಸಾಧ್ಯ ಅಂತ ಏನಿಲ್ಲ. ಇವತ್ತು ತುಂಬಾ ದಾ ಮಾರ್ಗಗಳಿದೆ ಜೀವನ ಮಾಡ್ಲಿಕ್ಕೆ. ಇವತ್ತು ಇವತ್ತು ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ, ನಾನು ಕೂಡ ಎಸ್ ಎಲ್ ಸಿ ಫೇಲ್ ಆದವನು. ಇವತ್ತು ಸೊಸೈಟಿನಲ್ಲಿ ನನಗೂ ಸಹ ನನ್ನನ್ನು ಸಹ ಯಾರೋ ಒಬ್ರು ನೀವು ಹೈಸ್ಕೂಲ್ ಟೀಚರ್ನ ಹೆಂಗೆ ಗುರ್ತಿಸ್ತಾರ ಹಂಗೆ ನಮ್ಮನ್ನು ಗುರ್ತಿಸ್ತಾರ, ಗುರ್ತಿಸಲ್ವಾ ಸರ್? ಗುರ್ತಿಸ್ತಾರೆ. ಹಂಗಾಗಿ ತುಂಬಾ ದಾರಿಗಳಿರುತ್ತೆ. ಆ ಆ ಮಕ್ಕಳಿಗೆ ಅವರ ಮನೆ ಪೋಷಕರು ಏನ್ ಸಹಕಾರ ಮಾಡ್ಲಿಕ್ಕೆ ಅವ್ರಿಗೆ ಶಕ್ತಿ ಇರುತ್ತೆ, ಮಕ್ಕಳಲ್ಲಿ ಏನ್ ಶಕ್ತಿ ಇರುತ್ತೆ ಅನ್ನೋದನ್ನ ನೋಡ್ಕೊಂಡು ಅವರಿಗೆ ಅದನ್ನ ಅರಿವು ನೀವು ಮೂಡಿಸ್ಬೇಕು. ಪೇರೆಂಟ್ಸ್ ಬಂದಾಗ ಅವರಿಗೂ ಸಹ ನೀವು ಅದನ್ನ ವಿಚಾರನ ತಿಳಿಸ್ಬೇಕು. ಮಕ್ಕಳು ಕೆಲವರು ನಾಲೆಡ್ಜ್ ಇರ್ತಾರೆ, ಅಂತರು ಇಂಜಿನಿಯರಿಂಗ್ ಮಾಡ್ಬೋದು, ಮುಂದಕ್ಕೆ ಡಾಕ್ಟರ್ ಆಗ್ಬೋದು, ಇನ್ನೊಂದು ಇನ್ನೊಂದು ಕೋರ್ಸ್ ಮಾಡ್ಬೋದು. ನಾಲೆಡ್ಜ್ ಇಲ್ದವರಿಗೆ ಮನೆಯವ್ರ ಫೋರ್ಸಲ್ಲಿ ಏನೇ ಮಾಡಿದ್ರು ಅವ್ರಿಗೆ ಹತ್ತಲ್ಲ ಅಂದಾಗ ಅವ್ರಿಗೆ ಬೇರೆ ಮಾರ್ಗನ ಅವ್ರು ಹುಡುಕೊಡ್ಬೇಕಾಗತ್ತೆ. ಅಂತಂತ ವಿಚಾರಗಳನ್ನ ನೀವು ಬಂದಂತ ಪೇರೆಂಟ್ಸ್ಗೂ ಸಹ ಹೇಳ್ಬೇಕು. ಜೊತೆಗೆ ಪೇರೆಂಟ್ಸ್ಗೆ ಬಂದಾಗ ಮಕ್ಕಳನ್ನು ಸಮೇತ ಅವರು ಇವತ್ತು ಹಿಂದೆ ಇತ್ತು ಹೊಡೆಯೋದು ಬೈಯೋದು ಎಲ್ಲ ಮಾಡೋದು ಟೀಚರ್ಸು ಮಾಡ್ತಿದ್ರು. ಇವತ್ತು ಅದನ್ನ ಮಾಡ್ಲಿಕ್ಕೆ ನಿಮಗೂ ಅವಕಾಶ ಇಲ್ಲ. ಅದ್ ನಿಮಗೆ ಅವಕಾಶ ಅಲ್ಲ, ಪೇರೆಂಟ್ಸಿಗೆ ಇಲ್ಲ ಅವಕಾಶ. ಅವ್ರ ಮಕ್ಕಳೇ ಆಗಿದ್ರು ಅವ್ರಿಗೂ ಅವಕಾಶ ಇಲ್ಲ. ಇವತ್ತು ಮಕ್ಳು ಮುನ್ಸ್ಕೊಂಡ್ರು ಅಂದ್ರೆ ಮತ್ತೆ ಅವರು ತಿರುಗಿಸ್ಕೊಂಡು ಹೋಗೋಂಥ ವಿಚಾರ ಐತೆ. ಹಂಗಾಗಿ ಮಕ್ಕಳ ತಂದೆ ಮಕ್ಕಳು ಬಾಂಧವ್ಯಗಳ ಬಗ್ಗೆನೂ ಸಮೇತ ನೀವು ಸ್ವಲ್ಪ ಅವರಿಗೆ ತಿಳಿ ಹೇಳ್ಬೇಕು. ಮಕ್ ಪೇರೆಂಟ್ಸಿಗೂ ಹೇಳ್ಬೇಕು, ಮಕ್ಳಿಗೂ ಹೇಳ್ಬೇಕು. ನೀವು ಜವಾಬ್ದಾರಿ. ಇವತ್ತು ಏನು ಮಿಡ್ಲ್ ಸ್ಕೂಲಲ್ಲಿ ನೀವು ಹೇಗೆ ಕಲಿಸ್ತೀರಾ ಅದು ಸಂಸ್ಕೃತಿನೇ ಮುಂದೆ ಮನುಷ್ಯಂಗೆ ನಮ್ಗೆಲ್ರಿಗೂ ಬರ್ತಕ್ಕಂಥದ್ದು ಅಂತ ಹೇಳ್ತಾ, ಜೊತೆಗೆ ನೀವೆಲ್ಲರೂ ಸಹ ಚೆನ್ನಾಗಿ ಓದಿ. ಇವತ್ತು ನಾನು ಈ ಸಣ್ಣ ಕಾರ್ಯಕ್ರಮ ಯಾಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಮುಂದಿನ ಜೀವನದಲ್ಲಿ ನೀವೇನಾದ್ರೂ ವಿದ್ಯಾವಂತರಾಗಿ ನೌಕರಿಗಾಗಿ ಇಲ್ಲ ಬೇರೆ ಒಂದು ಯಾವುದೋ ಅವಕಾಶ ಸಿಕ್ಕಂತ ಜಾಗದಲ್ಲಿ ದುಡಿಮೆ ಮಾಡಿದಂಥ ಸಂದರ್ಭದಲ್ಲಿ ನೀವು ಚಿಕ್ಕಂದಿನಿಂದಲೇ ನೀವು ಸಹ ಒಂದು ಸೇವಾ ಮನೋಭಾವವನ್ನ ನಿಮ್ಮ ಮೈಗೂಡಿಸ್ಕೊಳ್ಳಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಒಂದು ಸಣ್ಣ ಕಾರ್ಯಕ್ರಮವನ್ನು ನಾನು ಮಾಡ್ತಾ ಇದ್ದೇನೆ. ಜೊತೆಗೆ ಹಿರಿಯ ನಾಗರಿಕರನ್ನ ಯಾಕಪ್ಪ ಗುರುತಿಸ್ತಾ ಇದ್ದೀನಿ ಅಂತಂದ್ರೆ, ಅವ್ರನ್ನ ಯಾರು ಗುರುತಿಸಲ್ಲ, ಅವ್ರ ಮಕ್ಳುಗಳು ಸಮೇತ. ಇವತ್ತು ನಾನ್ ಕೂಡ ನಮ್ಮನೆಯೊಳಗೆ ನಾನೇ ನಮ್ಮ ಮನೆಯವ್ರು ನಮ್ಮ ತಾಯಿಗಾಗಿ ಹತ್ರಕ್ಕೆ ಹೋಗಿ ಏನೇ ಕೇಳಿದ್ರು ಬೇರೆಯವ್ರು ಏನೇ ತಂದ್ಕೊಟ್ರು ಬೇಕಾದ್ರೆ ಇಸ್ಕೊಂತಾರೆ, ನಾನ್ ತಗೊಂಡೋಗಿ ಕೊಟ್ರೆ ಇಸ್ಕೊಳ್ಳಲ್ಲ. ಇವತ್ತು ಅಂತ ಪರಿಸ್ಥಿತಿ ಇದೆ, ಅಂತ ವಾತಾವರಣ ಇದೆ. ಹಂಗಾಗಿ ಅವ್ರನ್ನು ಸಹ ಗುರುತಿಸ್ತಾ ಇರೋ ಉದ್ದೇಶ ಏನಿಲ್ಲ. ಇವತ್ತು ನಾವು ಐವತ್ತು ವರ್ಷ ಅರವತ್ತು ವರ್ಷ ಎಪ್ಪತ್ತು ವರ್ಷ ಇರ್ತೀವೋ ಇರಲ್ಲೋ ಗೊತ್ತಿಲ್ಲ. ಅವರು ಎಪ್ಪತ್ತೆಂಬತ್ತು ವರ್ಷ ಬದುಕಿದ್ದಾರೆ ಅಂದ್ರೆ ಆ ದೇವ್ರು ಕೊಟ್ಟಿರ್ತಕ್ಕಂಥ ಗಿಫ್ಟ್ ಅವರಿಗೆ. ಅವರನ್ನ ಏನೋ ಒಂದು ಗುರುತಿಸಿ ಅವ್ರಿಗೂ ಅವ್ರದ್ದು ಒಂದು ಸಣ್ಣ ಆಶೀರ್ವಾದ ನಾವು ಪಡ್ಕೊಳ್ಳೋಣ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು.